Hi friends, welcome back to my channel. ನಾನು ನಿಮ್ಮ ಪಲ್ಲವಿ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ.
ಇವತ್ತಿನ ವಿಡಿಯೋದಲ್ಲಿ ನಾನು 5 ಗ್ರಾಮ್ಸ್ ಒಳಗಡೆ ಸಿಗುವಂತಹ ಜುಮ್ಕಿ ಡಿಸೈನನ್ನು ತೋರಿಸ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ತಪ್ಪದೇ ಶೇರ್ ಮಾಡಿ. ತುಂಬ ಬ್ಯೂಟಿಫುಲ್ ಆಗಿರುವಂತಹ ಕಲೆಕ್ಷನ್ಸ್ ಇದೆ. ವಿಡಿಯೋನ ಮಿಸ್ ಮಾಡಿದರೆ ಎಂಡ್ವರೆಗೂ ನೋಡಿ. ಇದು ಫಸ್ಟ್ ಡಿಸೈನು ಯಾವ ರೀತಿ ಇದೆ ಅಂತ ಹೇಳಿ ನೋಡಿ. 1.7 ಗ್ರಾಮ್ಸಲ್ಲಿದೆ. ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇದೆ ನೋಡಿ. ನೆಕ್ಸ್ಟ್ ಡಿಸೈನ್ ಬಂದು ಬರೀ 800 ಮಿಲಿ, 800 ಮಿಲಿ ಅಂತ ಹೇಳ್ತಾರಲ್ಲ, ಅಷ್ಟು ಗ್ರಾಮ್ಸಲ್ಲಿ ಸಿಗುತ್ತೆ. 800 ಮಿಲಿ ಗ್ರಾಮ್ಸಲ್ಲಿ ನಮಗೆ ಸಿಗ್ತಾ ಇದೆ ಈ ಇಯರಿಂಗ್ಸ್. ಎಷ್ಟು ಬ್ಯೂಟಿಫುಲ್ ಆಗಿದೆ ಅಲ್ವಾ ಈ ಇಯರಿಂಗ್ಸು. ಈ ಇಯರಿಂಗ್ಸ್ ಬಂದು ಕೇವಲ ಅರ್ಧ ಗ್ರಾಮ್ ಇದೆ. ಹೌದು, ಎಷ್ಟು ಬ್ಯೂಟಿಫುಲ್ ಆಗಿದೆ. ಮತ್ತು ಸ್ಟೋನ್ ವರ್ಕ್ ಆಗಿರ್ಬೋದು, ಅದರಲ್ಲಿ ನಾವು ಯಾವ ಕಲರ್ ಸ್ಟೋನ್ ವರ್ಕ್ ಆದ್ರೂ ಕೂಡ ಚೇಂಜ್ ಮಾಡಿಸ್ಕೊಬೋದು. ಅರ್ಧ ಗ್ರಾಮ್ಸಲ್ಲಿ ನಿಮಗೆ ಈ ಥರ ಇಯರಿಂಗ್ಸು ಸಿಗುತ್ತೆ ನೋಡಿ. ನಮಗೆ 1 ಗ್ರಾಮ್ಸಲ್ಲೆಲ್ಲ ಈ ಥರ ಇಯರಿಂಗ್ಸು ಮಾಡಿಸ್ಕೊಬೋದು ಆರಾಮಾಗಿ. ತುಂಬಾ ಚೆನ್ನಾಗಿದೆ. ಈ ಜುಮ್ಕಿ ನೋಡಿ 1 ಗ್ರಾಮ್ಸಲ್ಲಿ ಇದೆ. ಇದು ಜುಮ್ಕಿ ಕೂಡ ನಮಗೆ ಸ್ಟೋನ್ ವರ್ಕ್ ಬೇಕಾದರೆ ಬೇರೆ ಕಲರ್ ಚೇಂಜ್ ಮಾಡಿಸ್ಕೊಬೋದು. ಇದು ಕೂಡ ಅರ್ಧ ಗ್ರಾಮ್ಸಲ್ಲಿ ನಮಗೆ ಈ ಥರ ಸಿಗುತ್ತೆ. ನಮಗೆ ವೈಟ್ ಕಲರ್ ಸ್ಟೋನು, ಯಾವ ಕಲರ್ ಸ್ಟೋನ್ ವರ್ಕ್ ಬೇಕಾದ್ರೂ ಕೂಡ ನಾವು ಮಾಡಿಸ್ಕೊಬೋದು ನೋಡಿ. ಈ ಜುಮ್ಕಿ ಬಂದೂ ಅಷ್ಟೇ 900 ಮಿಲಿ ಇದೆ. ಅಂದರೆ 1 ಗ್ರಾಮ್ಸಿಗೆ 1 ಮಿಲಿ ಕಡಿಮೆ ಅನ್ನೋ ರೀತಿಯಲ್ಲೇ ನಮಗೆ 900 ಮಿಲಿ ಇದೆ. ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣ್ತಾರೋ ಅಂತಹ ಇಯರಿಂಗ್ಸ್ಗಳು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಆ ಜುಮ್ಕಿಗಳು ಅಷ್ಟೇ 4 ಗ್ರಾಮ್ಸು, 4.5 ಗ್ರಾಮ್ಸು, 5 ಗ್ರಾಮ್ಸು ಇಷ್ಟಲ್ಲಿ ಸಿಗುತ್ತೆ. ಮತ್ತು ಈ ಥರ ಜುಮ್ಕಿಗಳು ನಿಮಗೆ ಕೇವಲ 5 ಗ್ರಾಮ್ಸ್ ಒಳಗಡೆನೂ ಕೂಡ ಸಿಗ್ತಾ ಇದ್ದಾವೆ. ಅದರಲ್ಲೂ ಕೂಡ ಇವೆಲ್ಲ ಯೂನಿಕ್ ಆಗಿರುವಂಥ ಕಲೆಕ್ಷನ್ಸ್ ನೋಡಿ. ಈ ಥರ ಲೆಂತಿಯಾಗಿ ನಮಗೆ ಜುಮ್ಕಿ ಟೈಪಲ್ಲಿ ಬೇಕು ಅಥವಾ ಈ ಥರ ಪ್ಯಾಟ್ರನಲ್ಲಿ ಬೇಕು ಅಂದರೆ ನೀವು ಈ ಥರ ಮಾಡಿಸ್ಕೊಬೋದು. ಕೇವಲ 5 ಗ್ರಾಮ್ಸ್ ಒಳಗಡೆನೇ ಇದೇ ರೀತಿಯಲ್ಲಿ ನಿಮಗೆ ಡಿಸೈನ್ಗಳು ಸಿಗುತ್ತೆ. ಕೇವಲ 1.5 ಗ್ರಾಮ್ಸಲ್ಲಿ ನಮಗೆ ಈ ಥರ ಡಿಸೈನ್ಗಳು ಸಿಗುತ್ತೆ. ಎಷ್ಟು ಯೂನಿಕಾಗಿ ಕಾಣ್ತಾ ಇದೆ ನೋಡಿ. ತುಂಬ ಜನ ಕೆಲವೊಬ್ಬೊಬ್ಬರು ಈ ಥರನೂ ಕೂಡ ವೇರ್ ಮಾಡ್ತಾರೆ, ಈ ಥರ ಇಯರಿಂಗ್ಸ್ ಬೇಕಂತ ಹೇಳ್ಬಿಟ್ಟು ಅಂಥವ್ರಿಗೂ ಕೂಡ ಇದು ಉಪಯೋಗ ಆಗುತ್ತೆ ಅಂತ ಹೇಳಿ ವಿಡಿಯೋನ ಶೇರ್ ಮಾಡ್ತಾ ಇದೆ ನೋಡಿ. ಎಷ್ಟು ದೊಡ್ಡದಾಗಿ ಕಾಣ್ತಾ ಇದೆ ಇಯರಿಂಗ್ಸು. ಇದು ನಮಗೆ 2 ಗ್ರಾಮ್ಸಲ್ಲಿ ನಮಗೆ ಈ ಥರ ಇಯರಿಂಗ್ಸು ಸಿಗುತ್ತೆ. ತುಂಬಾ ಬ್ಯೂಟಿಫುಲ್ಲಾಗಿ ಕಾಣ್ತಾ ಇದೆ ಮತ್ತು ತುಂಬ ವೆಯ್ಟ್ ಇದೆಯೇನೋ ಅನ್ನೋ ರೀತಿಯಲ್ಲಿ ಕಾಣಿಸ್ತಾ ಇದೆ ಅಲ್ವಾ. ಇಯರಿಂಗ್ಸ್ ಕಲೆಕ್ಷನ್ಸು ತುಂಬ ಇದೆ, ನೋಡ್ತಾ ಇರಿ, ಮತ್ತೆ ಸಿಗ್ತೀನಿ. ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ. ಕೇವಲ 5 ಗ್ರಾಮ್ಸ್ ಒಳಗಡೆ ಸಿಗುವಂತಹ ಇಯರಿಂಗ್ಸ್ ಕಲೆಕ್ಷನ್ಸ್ ಇವೆಲ್ಲ.
ಇವಾಗ ತೋರಿಸ್ತಿರೋವಂಥ ಇಯರಿಂಗ್ಸ್ ಎಲ್ಲ ಬರೀ 3 ಗ್ರಾಮ್ಸ್ ಒಳಗಡೆ ಸಿಗುವಂಥ ಈ ಜುಮ್ಕಿಗಳು. ಈ ಥರ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಲ್ವಾ? ಈ ಥರ ಚಿಕ್ಕ ಮಕ್ಕಳಿಗೆ ಹಾಕಿದರೆ, ದೊಡ್ಡವರು ಕೂಡ ವೇರ್ ಮಾಡ್ತಾರೆ, ಬಟ್ ಚಿಕ್ಕ ಮಕ್ಕಳಿಗೆ ಹಾಕಿದ್ರೆ ತುಂಬಾ ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ. 3 ಗ್ರಾಮ್ಸ್ ಒಳಗಡೆ ಇಯರಿಂಗ್ಸ್. ವಾವ್, ಇದಂತೂ ನೋಡಿ ಎಷ್ಟು ಚೆನ್ನಾಗಿದೆ, ತುಂಬಾ ಯೂನಿಕ್ ಆಗಿದೆ. ಪಿಕಾಕ್ ಡಿಸೈನಲ್ಲಿರುವಂಥದ್ದು ಸ್ಟೋನ್ ವರ್ಕಲ್ಲಿ ನಿಮ್ಗೆ ಯಾವ ರೀತಿ ಸ್ಟೋನ್ ವರ್ಕ್ ಬೇಕಾದ್ರೂ ನೀವು ಚೇಂಜ್ ಮಾಡಿಸ್ಕೊಬೋದು. ತುಂಬಾ ಬ್ಯೂಟಿಫುಲ್ ಆಗಿದೆ ಅಲ್ಲ? 5 ಗ್ರಾಮ್ಸಲ್ಲೆಲ್ಲ ನಮಗೆ ಈ ಇಯರಿಂಗ್ಸು ಸಿಗುತ್ತೆ. ನೋಡಿ, 1.5 ಗ್ರಾಮ್ಸಲ್ಲಿ ಗುಂಡು ರೀತಿಯಲ್ಲಿದ್ದು ಕೆಳಗಡೆ ಜುಮ್ಕಿನೂ ಬೇಕು ನಮಗೆ, ಪೂರ್ತಿ ಗೋಲ್ಡಲ್ಲೂ ಬೇಕಂತ ಅಂದರೆ ಈ ರೀತಿಯಲ್ಲಿ ನೀವು ಮಾಡಿಸ್ಕೊಬೋದು. ಚಿಕ್ಕ ಮಕ್ಳಿಗೆ ಹಾಕೋದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಜುಮ್ಕಿ. ನೋಡಿ, ಇವೆಲ್ಲ ಗೊತ್ತಿರೋದೇ ಸಾಮಾನ್ಯ. ಹಿಂದೆ ಎಲ್ಲ ಇದೇ ರೀತಿಯಲ್ಲಿ ಯೂಸ್ ಮಾಡ್ತಾಯಿದ್ರು, ಇವಾಗೂ ಕೂಡ ಯೂಸ್ ಮಾಡ್ತಾರೆ. 2.5 ಗ್ರಾಮ್ಸಲ್ಲಿ ನಮಗೆ 3 ಗ್ರಾಮ್ಸಲ್ಲೆಲ್ಲ ಆರಾಮಾಗಿ ಈ ಥರ ನಮಗೆ ಜುಮ್ಕಿಗಳು ಅಂದರೆ ಇಯರಿಂಗ್ಸು ಸಿಗುತ್ತೆ. ನೋಡಿ ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸುತ್ತಲ್ಲ. ಗೋಲ್ಡಲ್ಲಿ ಬೇಕಾದರೂ ಗೋಲ್ಡಲ್ಲಿ ಮಾಡ್ಕೊಬೋದು, ಇಲ್ಲಾಂದರೆ ಸ್ಟೋನ್ ವರ್ಕಲ್ಲೂ ಕೂಡ ಇದೆ. ಇದು ಬಂದು 6 ಗ್ರಾಮು. ಮತ್ತು ನೋಡಿ ಎಷ್ಟು ಲೇಯರಲ್ಲಿ, 3 ಲೇಯರ್ಸಲ್ಲಿದೆ. ತುಂಬಾ ಚೆನ್ನಾಗಿ ಕಾಣಿಸ್ತದೆ ಬ್ಯೂಟಿಫುಲ್ಲಾಗಿ. ಕೆಲವೊಬ್ಬೊಬ್ಬರು ಈ ಥರದ ಇಯರಿಂಗ್ಸು ಕೂಡ ಇಷ್ಟಪಟ್ಟು ವೇರ್ ಮಾಡ್ತಾರೆ. ಕೆಲವೊಬ್ಬರು ಸಿಂಪಲ್ ಆಗಿರಲಿ ಅಂದರೆ ಸಿಂಪಲ್ ಆಗಿರೋ ಇಯರಿಂಗ್ಸು ಕೂಡ ಯೂಸ್ ಮಾಡ್ತಾರೆ. ನೋಡಿ, ಇದರಲ್ಲಿ ಕಲರ್ ಯಾವ ರೀತಿ ಕಾಂಬಿನೇಷನ್ ಇದೆ, ನಮ್ಗೆ ಯಾವ ಕಲರಲ್ಲಿ ಬೇಕಾದ್ರೂ ಕೂಡ ಈ ಥರ ಮಾಡಿಸ್ಕೊಬೋದು ನಾವು. 1 ಗ್ರಾಮ್ಸಲ್ಲೆಲ್ಲ ನಮಗೆ ಈ ಥರ ಡಿಸೈನ್ ಸಿಗುತ್ತೆ. ಫ್ರೆಂಡ್ಸ್, ಇವತ್ತು ಸಾಕಷ್ಟು ಇಯರಿಂಗ್ಸ್ ಡಿಸೈನನ್ನು ತೋರಿಸಿದ್ದೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಇನ್ನಷ್ಟು ವಿಡಿಯೋಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಮತ್ತೊಬ್ಬರಿಗೂ ಕೂಡ ಶೇರ್ ಮಾಡಿ. Thank you for watching.